ಡ್ರೋನ್ ಪ್ರತಾಪ್ ನಮ್ಮ ಒಂದು ಮನೆಯ ಮಗನಿದ್ದಂತೆ ಅಂತ ಕಿಚ್ಚ Sudeep ಅವರು ಕೂಡ ಮೆಚ್ಚುಗೆ ಮಾತನ್ನ ತಿಳಿಸ್ತಾರೆ. ಯಾಕಂದ್ರೆ Prathap ಅವರು ಬಿಗ್ ಬಾಸ್ ಫ್ಯಾಮಿಲಿಗೆ ಸೇರಿದವರು, ಅಂದ್ರೆ ಕಲರ್ಸ್ ಫ್ಯಾಮಿಲಿಗೆ ಸೇರಿದವರು. ಸೊ ಹೀಗಾಗಿ ಆ ಒಂದು ನಂಟನ್ನ ಯಾವತ್ತೂ ಕೂಡ ಬಿಟ್ಕೊಳ್ಳೋದಿಲ್ಲ. ಶೋ ಮುಗಿದ್ರೂ ಕೂಡ ಒಂದು ಮನೆ ಮಗನಂತಿರ್ತಾರೆ. ಅಲ್ಲದೆ ಈಗ ಮತ್ತೊಮ್ಮೆ ಒಂದು ಗಿಚ್ಚಿ ಗಿಲಿಗಿಲಿ ಕಾರ್ಯಕ್ರಮ, ಸೊ ಅವರ ಮಗನಂತೆ Prathap ಅವರನ್ನ ಕಾಣ್ತಾರೆ. ಸೆಟ್ಗೆ ಹೋದಂತ ಟೈಮ್ನಲ್ಲೂ ಕೂಡ ಅಷ್ಟೇನೆ Prathap ಅವರನ್ನ ತುಂಬಾ ಚೆನ್ನಾಗಿ ಬರ್ಮಾಡ್ಕೊಳ್ತಾರೆ. Prathap ಪ್ರತು ಅಂತೆಲ್ಲ ಕರೀತಾರೆ, ತುಂಬಾನೇ ಚೆನ್ನಾಗಿ ಮುದ್ದು ಮಾಡ್ತಾರೆ Prathap ಅವ್ರನ್ನ. ಮನೆ ಮಗನಂತಿದ್ದಾರೆ Prathap ಅವರು. ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಟೇಕ್ ಕೇರ್ ಮಾಡ್ತಾರೆ. ಅದೇ ರೀತಿ Sudeep ಸರ್ ಕೂಡ ಒಳ್ಳೆ ಮೆಚ್ಚುಗೆಯ ಮಾತನ್ನು ಕೂಡ ತಿಳಿಸಿದ್ದಾರೆ. ಅವ್ರು ಯಾವಾಗ ಬೇಕಾದ್ರೂ ನಮ್ಮ ಒಂದು ಸೆಟ್ಗೆ ಬರ್ಬೋದು, ಮಾತನಾಡಿಸ್ಬೋದು, ಮೀಟ್ ಮಾಡ್ಬೋದು. ಅವರು ನಮ್ಮ ಮನೆ ಮಗನಿದ್ದಂತೆ. ಅವರು ಶೋ ಮುಗ್ದಿರ್ಬೋದು, ಅವರು ಬೇರೆ ಕೆಲಸ ಮಾಡ್ತಿರ್ಬೋದು, ಆದರೆ ಒಂದು ಮುಂದೆ ಅಲ್ಲ ಕ ಮುಂಚೆ ಏನಾಗಿತ್ತು ಅದನ್ನು ಮರಿಬಾರ್ದಲ್ಲ. ಅವರು ನಮ್ಮ ಒಂದು ಬಿಗ್ ಬಾಸ್ ಕಂಟೆಸ್ಟೆಂಟ್ ಯಾವಾಗಲೂ ಕೂಡ ಆಗಿರ್ತಾರೆ. ಆ ಒಂದು ನೇಮ್ ಅವರಿಗೆ ಒಂದು ಟ್ಯಾಗ್ ಲೈನ್ ಆಗಿರುತ್ತೆ. ಬಿಗ್ ಬಾಸ್ Prathap ಅಂತ ಅವರನ್ನು ಎಲ್ಲರೂ ಕೂಡ ಜನರು ಗುರುತು ಹಿಡಿಯುತ್ತಾರೆ, ಬಿಗ್ ಬಾಸ್ನಲ್ಲಿದ್ದರು ಅಂತ ಕಂಡು ಹಿಡಿಯುತ್ತಾರೆ. ಸೊ ಹೀಗಾಗಿ ಅವ್ರು ಯಾವಾಗಲೂ ಕೂಡ ಮನೆ ಮಗನಂತಿದ್ದಂತೆ. ಸೊ ಒಂದು ಕಲರ್ಸ್ ಅವರಿಗೆ ಒಂದು ರೀತಿಯಲ್ಲಿ ಒಂದು ದೊಡ್ಡ ಸ್ಥಾನವನ್ನು ಕೊಟ್ಟಿದೆ. ಅದನ್ನು ಅವ್ರು ಉಳಿಸ್ಕೊಂಡು ಹೋದ್ರೆ ಚೆನ್ನಾಗಿರುತ್ತೆ ಅನ್ನುವಂಥ ಮಾತನ್ನು Sudeep ಸರ್ ಕೂಡ ತಿಳಿಸಿದ್ದು ಒಳ್ಳೆ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಒಳ್ಳೆ ರೀತಿಯಲ್ಲಿ ಸಪೋರ್ಟ್ ಸಹ ಮಾಡ್ತಾ ಇದ್ದಾರೆ.